ಕುಮಟಾದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಅಡಿಕೆ ವ್ಯಾಪಾರ ಸ್ಥಗಿತಗೊಂಡಿದ್ದರಿಂದ ಬೆಳೆಗಾರರಿಗೆ ಕಷ್ಟವಾಗುತ್ತಿದೆ. ಜನಪ್ರತಿನಿಧಿಗಳು ಈ ಬಗ್ಗೆ ಎಚ್ಚೆತ್ತುಕೊಂಡು ಪುನಃ ವ್ಯಾಪಾರ ವಹಿವಾಟು ಆರಂಭಿಸುವಂತೆ ರೈತರು ಹಾಗೂ ಅಡಿಕೆ ಬೆಳೆಗಾರರು ಆಗ್ರಹಿಸಿದ್ದಾರೆ. ಅಡಿಕೆ ತೂಕದ ಬಿಲ್ಲು ತೆಗೆಯುವ ಕುರಿತು ದಲ್ಲಾಲರು ಮತ್ತು ವ್ಯಾಪಾರಸ್ಥರ ಮಧ್ಯೆ ಮನಸ್ತಾಪ ಉಂಟಾಗಿತ್ತು. ಪ್ರತಿ ಕ್ವಿಂಟಾಲ್ ಅಡಿಕೆಗೆ ರೈತರಿಂದ 200 ಗ್ರಾಂ ಹೆಚ್ಚು ಪಡೆದು ದಲ್ಲಾಲರು ವ್ಯಾಪಾರಸ್ಥರಿಗೆ ನೀಡುತ್ತಿದ್ದಾರೆ. ಇದು ನಿಲ್ಲಬೇಕು. ತೂಕ ಮಾಡುವ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಹಾಕಬೇಕು. ಸರ್ಕಾರಿ ರಜಾ ಹೊರತುಪಡಿಸಿ ವಾರದ ಎಲ್ಲಾ ದಿನಗಳಲ್ಲಿ ಎಪಿಎಂಸಿ ಅಡಿಕೆ ವ್ಯಾಪಾರ ನಡೆಯಬೇಕು. ಎಪಿಎಂಸಿ ಟೆಂಡರ್ ಮುಖಾಂತರ ಅಡಿಕೆ ವ್ಯಾಪಾರ ನಡೆಸಬೇಕು ಎಂದು ರೈತ ಪ್ರಮುಖರು ಹೋರಾಟ ನಡೆಸಿದ್ದರು. ಅದರಲ್ಲಿಯೂ ಪ್ರಮುಖವಾಗಿ ಹಿರಿಯ ಸಾಮಾಜಿಕ ಕಾರ್ಯಕರ್ತ ಪಿಎಸ್ ಭಟ್ ಉಪ್ಪೋಣಿ ಅವರು ಅಡಿಕೆ ವ್ಯಾಪಾರ ಸ್ಥಗಿತಕ್ಕೆ ಕಾರಣವಾದವರನ್ನು ಜಿಲ್ಲಾ ಸಚಿವರು, ಜಿಲ್ಲಾಧಿಕಾರಿಗಳು ಕರೆಸಿ ಭಿನ್ನಾಭಿಪ್ರಾಯ ಬಗೆಹರಿಸಬೇಕು ಎಂದು ಆಗ್ರಹಿಸುವ ಜೊತೆಗೆ ಸರ್ಕಾರಕ್ಕೆ ಪತ್ರ ಬರೆದಿದ್ದರು. ಕಳೆದ ವರ್ಷ ನಾವು ಹೋರಾಟ ನಡೆಸಿದ್ದೆವು, ವಿಶೇಷ ಪರಿಣಾಮವಾಗಿಲ್ಲ. ಕಷ್ಟಪಟ್ಟು ಅಡಿಕೆ ಬೆಳೆದ ರೈತ ಮಾರಾಟ ಮಾಡಿ ಹಣ ಪಡೆಯುವಾಗ ಹಲವಾರು ರೀತಿ ಶೋಷಣೆಗೆ ಒಳಗಾಗುತ್ತಿದ್ದಾನೆ. ಈ ಶೋಷಣೆ ತಪ್ಪಿಸಲೆಂದು ಸರ್ಕಾರ ಎಪಿಎಂಸಿ ವ್ಯವಸ್ಥೆ ಮಾಡಿದೆ. ಆದರೆ ಎಲ್ಲರೂ ರೈತರ ವಿರುದ್ಧ ಶೋಷಣೆಯಲ್ಲಿ ಶಾಮೀಲಾಗಿದ್ದಾರೆ. ಇದನ್ನು ತಪ್ಪಿಸಬೇಕು ಎಂದು ಮನವಿ ಮಾಡಿದ್ದರು. ಹೊನ್ನಾವರ, ಕುಮಟಾ, ಭಟ್ಕಳ ತಾಲೂಕಿನ ಬಹುಪಾಲು ರೈತರು ಕುಮಟಾ ಎಪಿಎಂಸಿ ಮುಖಾಂತರ ಅಡಿಕೆ ವ್ಯವಹಾರ ನಡೆಸುತ್ತಿದ್ದಾರೆ. ನಿತ್ಯ ಬಹುಕೋಟಿ ವ್ಯವಹಾರ ನಡೆಯುತ್ತದೆ. ಸರ್ಕಾರ ಮತ್ತು ಸಚಿವರು ನೇರ ಪ್ರವೇಶಿಸಿ ರೈತರಿಗೆ ನ್ಯಾಯ ಕೊಡಿಸಬೇಕು ಎಂದು ಪಿಎಸ್ ಭಟ್ ಉಪ್ಪೋಣಿ ಸೇರಿದಂತೆ ಇತರ ರೈತರು ಲಿಖಿತ ಮನವಿ ಮೂಲಕ ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ದಲ್ಲಾಲರು ಮತ್ತು ವ್ಯಾಪಾರಸ್ಥರ ಮಧ್ಯೆ ಉಂಟಾದ ಭಿನ್ನಾಭಿಪ್ರಾಯ ಶಮನವಾಗುವಲ್ಲಿ ಪ್ರಯತ್ನ ನಡೆದು ಪುನಃ ವ್ಯಾಪಾರ ವಹಿವಾಟು ಆರಂಭವಾಗಬೇಕಿದೆ. ನಾಗರಾಜ್ ನಾಯ್ಕ್, Nudisiri News, Honnavar.